ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಸ್ಪೆಷಲ್ಲಾಗಿ ಮಾಡ್ತಕ್ಕಂಥ ಎಣ್ಣೆಗಾಯಿ ಬದನೆಕಾಯಿ ಅಥವಾ ಎಣ್ಣೆ ಬದನೆಕಾಯಿ ಅಂತ ಕರಿತೀವಲ್ಲ, ಆ ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿಗಿರಲಿ, ಅನ್ನಕ್ಕಿರಲಿ, ರೊಟ್ಟಿಗಿರಲಿ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಇದನ್ನು ಮಾಡೋದು ಕೂಡ ಭಾಳ ಸರಳ. ನಾನಿಲ್ಲಿ ಒಂದು 1/4 kg ಆಗುವಷ್ಟು ಬದನೆಕಾಯಿ ತೊಗೊಂಡಿದ್ದೆ. ನಮ್ಮ ಕಡೆ ಈ ಥರ ಮುಳ್ಳಾಗಿರೋದು ಸಿಗುತ್ತೆ, ನಿಮ್ಮ ಕಡೆ ಯಾವ್ದು ಸಿಗುತ್ತೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ನೀರೊಳಗೆ ಹಾಕಿ ವಾಶ್ ಮಾಡಿ ಇದ್ರ ಮೇಲ್ಗಡೆ ಮುಳ್ಳುಗಳಿರ್ತಾವೆ ಸಣ್ಣ ಸಣ್ಣದಾಗಿ, ಆ ಮುಳ್ಳನ್ನ ನಾನು ತೆಗಿತಿದ್ದೀನಿ. ತೆಗೆದೇ ಇದ್ದರೂ ಪರವಾಗಿಲ್ಲ, ಕುದಿಯೋದ್ರಿಂದ ಆ ಮುಳ್ಳುಗಳು ಕೂಡ ಮೆತ್ತಗಾಗುತ್ತೆ. ಬಟ್ ನಾನಿಲ್ಲೊಂದು ಸ್ವಲ್ಪ ಶಾರ್ಪ್ ಇತ್ತು ಅಂದರೆ ತೆಗೆದು ಅದ್ರ ತುಂಬನ ಒಂದು ಸ್ವಲ್ಪ ಅರ್ಧ ಭಾಗ ಮಾತ್ರ ಕಟ್ ಮಾಡಿಕೊಂಡು ಈ ರೀತಿ ಹುಳ ನೋಡ್ಕೊಳ್ಳಿ. ಯಾಕಂದರೆ ಬದನೆಕಾಯಿ ಮೇಲ್ಗಡೆಯಿಂದ ಎಷ್ಟೇ ಚಂದ ಚಲೋತ್ನೆ ಕಂಡರೂ ಕೂಡ, ಹುಳ ಇಲ್ಲದೆ ಇರೋ ರೀತಿ ಒಳಗೆ ಕಂಡರೂ ಕೂಡ ಒಳಗಡೆ ಹುಳ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಕಟ್ ಮಾಡಿಕೊಂಡು ಒಂದು 4 ಹೋಳುಗಳಾಗಿ ಮಾಡಿಕೊಂಡು ಮತ್ತೆ ಉಪ್ಪು ನೀರಿನಲ್ಲಿ ನಾನು ಅದನ್ನು ಬಿಡ್ತಿದ್ದೀನಿ. ಇಲ್ಲ ಅಂತಂದರೆ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಉಪ್ಪು ನೀರಲ್ಲಿ ನೆನೆಸಿ ಹಾಕಬೇಕು. ನೋಡಿ, ಕಟ್ ಮಾಡಿದ ತಕ್ಷಣ ಉಪ್ಪು ನೀರೊಳಗೆ ಹಾಕಬೇಕು. ಈ ರೀತಿ ಚೆಕ್ ಮಾಡ್ಕೊಳ್ಳಿ, ಹುಳುಗಳು ಇರ್ತದೆ. ಹಾಗಾಗಿ ಈ ರೀತಿ ಚೆಕ್ ಮಾಡಿಕೊಂಡು ಪ್ರತಿಯೊಂದನ್ನು ನಾನು ಇದೇ ರೀತಿ ಒಳಗೆ ಕಟ್ ಮಾಡಿ ಈ ರೀತಿ ಉಪ್ಪು ನೀರಲ್ಲಿ ಮುಳುಗಿಸಿಟ್ಟಿದ್ದೀನಿ. ನಾವು ಪಲ್ಯ ಯಾವಾಗ ಮಾಡ್ತೀವೋ ಅಲ್ಲಿವರೆಗೂ ಇದನ್ನು ಮುಳುಗಿಸಿಡ್ಬೇಕಾಗತ್ತೆ. ಭಾಳ ಹೊತ್ತು ಮುಳುಗ್ಸೋಕೆ ಹೋಗಬಾರ್ದು, ಮುಳುಗಿಸಿಡೋಕೆ ಹೋಗಬಾರ್ದು, ಭಾಳ ಕಬ್ಬೇರ್ದಂಗೆ ಆಗುತ್ತೆ. ಹಾಗಾಗಿ ಒಂದು ಸೈಡಲ್ಲಿ ನಾನು ಗ್ಯಾಸ್ ಮೇಲೆ ಕಡಾಯಿ ಕಾಯ್ಲಿಕ್ಕಿಟ್ಟಿದ್ದೆ. ಕಡಾಯಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಶೇಂಗಾ ಬೀಜ ಅಥವಾ ಕಡಲೆ ಬೀಜ ಹಾಕ್ಕೊಂಡು ಹುರ್ಕೊಳಕತ್ತೀನಿ. ನೀವು 1 ಕಪ್ ಆಗುವಷ್ಟು ತೊಗೊಳ್ಬೋದು, ಬಟ್ ನಾನಿಲ್ಲಿ ಒಂದು ಅರ್ಧ ಕಪ್ ಶೇಂಗಾ ಬೀಜ ಹಾಗೆ ಒಂದು ಅರ್ಧ ಕಪ್ಪು ಒಣ ಕೊಬ್ಬರಿನ ನಾನು ಬಳಸ್ಕೊಳ್ತಿದ್ದೀನಿ. ಹಾಗಾಗಿ ನಾನಿಲ್ಲಿ ಅರ್ಧ ಕಪ್ ಮಾತ್ರ ಕಡಲೆ ಬೀಜ ತೊಗೊಂಡು ಈ ರೀತಿ ಹುರ್ಕೋಬೇಕು. ಸಿಪ್ಪೆ ಬಿಚ್ಕೊಳ್ಳೋ ರೀತಿ ಒಳಗೆ ಹುರ್ಕೊಂಡ್ರೆ ಸಾಕು. ಈಗ ಅದನ್ನು ಒಂದು ಸೈಡ್ ಎತ್ತಿಟ್ಬಿಡೋಣ. ಈಗ ಯಾವ ಕಪ್ಪಲ್ಲಿ ನಾನು ಕಡಲೆ ಬೀಜ ತೊಗೊಂಡಿದ್ದೆ ಅದೇ ಕಪ್ಪಿಂದ ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಲೋ ಫ್ಲೇಮ್ ಒಳಗಿಟ್ಕೊಂಡು ಹುರ್ಕೋಬೇಕು, ಯಾಕಂದರೆ ಇದು ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಡಾಯಿ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಂಡು ಲೋ ಫ್ಲೇಮ್ ಒಳಗಿಟ್ಕೊಂಡು ಈ ರೀತಿ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಭಾಳ ಕೆಂಪಾಗೋ ಅವಶ್ಯಕತೆಯೂ ಇಲ್ಲ, ಜಸ್ಟ್ ರೋಸ್ಟ್ ಆಗಬೇಕು. ಆ ಹಸಿ ವಾಸನೆ ಹೋದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಈಗ ಇದನ್ನು ಕೂಡ ನಾವು ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡೋಣ. ಈಗ ಹುರಿದಿರ್ತಕ್ಕಂಥ ಒಂದು ಶೇಂಗಾ ಬೀಜ ಅಥವಾ ಕಡಲೆ ಬೀಜ ಹಾಗೆ ಕೊಬ್ಬರಿನ ನಾವು ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಮಿಕ್ಸಿ ಜಾರಿಗೆ ಎರಡನ್ನೂ ಸೇರಿಸ್ಕೊಳಕತ್ತೀನಿ. ನೋಡಿ, ಶೇಂಗಾ ಬೀಜ ಹಾಗೆ ಕೊಬ್ಬರಿ ತುರಿನ ಹಾಕ್ಕೊಂಡು ಇದನ್ನು ನಾವು ಭಾಳ ನೈಸಾಗಿ ರುಬ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ನೋಡಿ, ಇಷ್ಟಾದರೆ ಸಾಕು. ನೈಸ್ ಆದರೆ ಈ ಎಣ್ಗಾಯಿ ಬದನೆಕಾಯಿಗೆ ಇದು ಪರ್ಫೆಕ್ಟಾಗಿರಂಗಿಲ್ಲ. ಹಾಗಾಗಿ ಇಷ್ಟು ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ನೋಡಿ, ನಾನು ತೊಗೊಂಡಿರೋ 1/4 kgಗೆ ಇಷ್ಟು ಮಸಾಲ ಸಾಕು. ನೀವೇನಾದರೂ ಅರ್ಧ ಕಿಲೋ ಅಥವಾ ಅರ್ಧ kg ತೊಗೊಂಡಿದ್ರಿ ಅಂತಂದರೆ ಇದ್ರ ಕ್ವಾಂಟಿಟಿನ ಡಬಲ್ ಮಾಡಿಕೊಂಡ್ರೆ ಸಾಕು. ಇದನ್ನು ನಾವು ಜಾಸ್ತಿ ಆದಾಗ ಎತ್ತು ಕೂಡ ಇಟ್ಕೊಂಡು ಮತ್ತೆ ಬೇರೆ ಅಡುಗೆಗೆ ಬಳಸ್ಕೊಳ್ಬೋದು. ಬಟ್ ಇಲ್ಲಿ ನಾನು ತೊಗೊಂಡಿರ್ತಕ್ಕಂಥದ್ದಕ್ಕೆ ಪರ್ಫೆಕ್ಟಾಗಿ ಕರೆಕ್ಟಾಗಿ ಸಾಕಾಗುತ್ತೆ. ಹಾಗಾಗಿ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸಣ್ಣ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೋಬೇಕು. ಸಣ್ಣದಾಗಿ ಕಟ್ ಮಾಡಿ, ಯಾಕಂದರೆ ಸ್ಟಫಿಂಗಿಗೆ ಅನುಕೂಲ ಆಗ್ತದೆ. ಹಾಗಾಗಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಈಗ ಬದನೆಕಾಯಿ ಪಲ್ಯಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಳಕತ್ತೀನಿ. ನಾನಿಲ್ಲಿ ಒಂದು 2ರಿಂದ 2.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೆ. ನೀವು ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಅರ್ಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸಲ ಕಲಿಸ್ಕೊಳ್ಳೋಣ. ಯಾಕಂದರೆ ಶೇಂಗಾ ಪುಡಿ ಹಾಗೆ ಕೊಬ್ಬರಿ ಪುಡಿ ಜೊತೆ ಹಾಗೆ ಇದೊಂದು ಈರುಳ್ಳಿ ಜೊತೆ ಕರೆಕ್ಟಾಗಿ ಖಾರ, ಉಪ್ಪು, ಅರಿಶಿನ ಪುಡಿ ಕಲ್ಕೋಬೇಕು. ಆ ರೀತಿ ಒಳಗೆ ಕಲಿಸ್ಬಿಟ್ಟು ಈಗ ಒಂದು 2 ಸ್ಪೂನು ಅಥವಾ 1.5 ಸ್ಪೂನ್ ಸಾಕು ಎಣ್ಣೆ ಹಾಕ್ಕೊಳ್ಳೋಣ. ಯಾಕಂದರೆ ಎಣ್ಣೆ ಬದನೆಕಾಯಿ ಆಗಿರೋದ್ರಿಂದ 1.5 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಕೂಡ ನಾವು ನೀಟಾಗಿ ಕಲಿಸ್ಕೋಬೇಕಾಗತ್ತಾ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಜಸ್ಟ್ ಇದನ್ನು ನೀವು ಇದೇ ರೀತಿ ಒಳಗೆ ಎಣ್ಣೆ ಒಳಗಡೆ ಕಲಿತ್ರೆ ಸಾಕು. ಈಗ ಕೈಲಿ ನೀಟಾಗಿ ಸ್ಟಫಿಂಗ್ ಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ನಾವು ಕಲಿಸ್ಕೊಳ್ಳೋಣ. ಎಣ್ಣೆ ಒಳಗಡೆ ಇದು ಮೆತ್ತಗಾಗುತ್ತೆ, ಯಾಕಂದರೆ ಈರುಳ್ಳಿ ಹಾಕಿರೋದ್ರಿಂದ ನೀರು ಕೂಡ ತಾನೇ ಬಿಟ್ಕೊಳ್ಳುತ್ತೆ. ಹಾಗಾಗಿ ಎಕ್ಸ್ಟ್ರಾ ನೀರು ಸೇರ್ಸೋಕೆ ಹೋಗ್ಬೇಡ್ರಿ. ನೀರೇನಾದರೂ ಸೇರಿಸಿದ್ರೆ ಅಂತಂದರೆ ಸ್ಟಫಿಂಗ್ ಮಾಡಲಿಕ್ಕೆ ಅಷ್ಟೊಂದು ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ಈ ಕನ್ಸಿಸ್ಟೆನ್ಸಿ ಒಳಗೆ ಇತ್ತು ಅಂತಂದರೆ ನಮಗೆ ಬದನೆಕಾಯಿಗೆ ಸ್ಟಫಿಂಗ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಈಗ ರೆಡಿ ಆಗದ ಸ್ಟಫಿಂಗ್ ಮಾಡೋದು ಕೂಡ. ಬದನೆಕಾಯಿ ಕೂಡ ನೀರಲ್ಲಿ ಮುಣುಗಿಸಿಟ್ಟಿತ್ತಲ್ಲ, ಒಂದು 5ರಿಂದ 10 ನಿಮಿಷ ಆಗಿತ್ತು, ಅಷ್ಟಾದರೆ ಸಾಕು. ಈಗ ಅದರಲ್ಲಿರ್ತಕ್ಕಂಥ ನೀರನ್ನ ತೆಗೆದು ಈ ಸ್ಟಫಿಂಗ್ನ ನಾವು ಅದಕ್ಕೆ ತುಂಬಬೇಕಾಗ್ತದೆ. ನೋಡಿ, ಎಷ್ಟು ಹಿಡಿಯುತ್ತೋ ಅಷ್ಟು. ಆದಷ್ಟು ಎಣ್ಗಾಯಿ ಬದನೆಕಾಯಿ ಮಾಡಬೇಕಾದ್ರೆ ನಾವು ಸ್ವಲ್ಪ ಬದನೆಕಾಯಿನ ತೀರಾ ದೊಡ್ಡದು ಅಲ್ಲ, ತೀರಾ ಸಣ್ಣದು ಅಲ್ಲ, ಒಂದು ಸ್ವಲ್ಪ ಈ ಸೈಜ್ ಒಳಗಿದ್ದಿದ್ದನ್ನ ನೋಡಿ ತೊಗೊಳ್ಳಿ. ತೀರಾ ಸಣ್ಣದಾದ್ರೂ ಒಂದು ಸ್ವಲ್ಪ ಕಹಿ ಅನಿಸುತ್ತೆ, ಹಾಗಾಗಿ ನೋಡಿಕೊಂಡು ತೊಗೊಳ್ರಿ. ನೋಡಿ, ಪ್ರತಿಯೊಂದನ್ನು ಈ ರೀತಿ ಸ್ಟಫಿಂಗ್ ಮಾಡಬೇಕಾಗತ್ತೆ. ಒಂದು ಸ್ವಲ್ಪ ಒತ್ತಿ ಒತ್ತಿ ತುಂಬ್ರಿ, ಅಂದ್ರೆ ನಾವು ಕುದಿಯೋಕ್ಕಿಟ್ಟಾಗ ಅದು ಬಿಚ್ಕೊಳ್ಳಲ್ಲ, ಅದ್ರೊಳಗಿರ್ತಕ್ಕಂಥ ಸ್ಟಫಿಂಗ್ ಹಾಗೆ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ತುಂಬೋದ್ರಿಂದ ಹಾಗೆ ಉಳ್ಕೊಳ್ಳುತ್ತೆ. ನೋಡಿ, ಪ್ರತಿಯೊಂದನ್ನು ಇದೇ ರೀತಿ ಒಳಗೆ ಪ್ರೆಸ್ ಮಾಡಿ ನಾನು ಬದನೆಕಾಯಿಗೆ ತುಂಬಿಟ್ಕೊಂಡಿದ್ದೆ. ಈಗ ಇದು ಎಕ್ಸಸ್ ಏನು ಎಕ್ಸ್ಟ್ರಾ ಉಳ್ದದಲ್ಲ ಇದು ಸ್ಟಫಿಂಗ್, ಇದು ಕೂಡ ಬೇಕಾಗುತ್ತೆ, ಇದನ್ನು ನಾವು ಮತ್ತೆ ಬಳಸಲೇಬೇಕು. ಹಾಗಾಗಿ ಇಷ್ಟು ಉಳ್ಕೊಂಡದ. ಈಗ ಮತ್ತೆ ಕಡಾಯಿನ ನಾನು ಗ್ಯಾಸ್ ಮೇಲೆ ಕಾಯಲಿಕ್ಕಿಟ್ಟಿದ್ದೆ. ಕಾದಾದಮೇಲೆ ಮತ್ತೊಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಮುಂದಿತ್ತು ಅಂತಂದರೆ ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ಚಲೋ ಬರುತ್ತೆ. ಹಾಗಾಗಿ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ, 2ರಿಂದ 2.5 ಸ್ಪೂನ್ ನಡೀತದ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಆಪ್ಷನಲ್, ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಬಟ್ ಹಾಕೋದ್ರಿಂದ ರುಚಿನೂ ಚಲೋನ ಇರುತ್ತೆ. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಸಿಡ್ದಾದಮೇಲೆ ಒಂದು ಕಡ್ಡಿ ಕರಿಬೇವು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ.
ಈ ಟೈಮಲ್ಲಿ ಗ್ಯಾಸ್ ಮೀಡಿಯಮ್ ಫ್ಲೇಮ್ ಒಳಗಿರಲಿ, ಯಾಕಂದರೆ ಬದನೆಕಾಯಿ ಹಾಕೋದ್ರಿಂದ ಸಿಡಿಯುತ್ತೆ. ಈಗ ನಾವು ಸ್ಟಫ್ ಮಾಡಿಟ್ಟಿರ್ತಕ್ಕಂಥ ಬದನೆಕಾಯಿನ ಒಂದೊಂದನ್ನೇ ಈ ರೀತಿ ಎಣ್ಣೆ ಒಳಗೆ ಬಿಟ್ಕೋಬೇಕು. ಮೀಡಿಯಮ್ ಫ್ಲೇಮ್ ಒಳಗಿರಲಿ ಗ್ಯಾಸು. ಈ ರೀತಿ ಪ್ರತಿ ಬದನೆಕಾಯಿನೂ ಎಣ್ಣೆ ಒಳಗೆ ಬಿಟ್ಕೊಂಡು ಸ್ವಲ್ಪ ಹುರ್ಕೋಬೇಕಾಗತ್ತೆ. ಅಂದರೆ ಈ ಎಣ್ಣೆ ಒಳಗೆ ಈ ಬದನೆಕಾಯಿ ಹುರಿಯೋದ್ರಿಂದ ಟೇಸ್ಟ್ ಚಲೋ ಬರುತ್ತೆ, ಹಾಗೆ ಆ ಎಣ್ಣೆನ ಈ ಬದನೆಕಾಯಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೋಬೇಕು. ಹಾಗೆ ಆ ಸ್ಟಫಿಂಗ್ ನೋಡ್ತಿದ್ದೀರಲ್ಲ, ನಾವು ಪ್ರೆಸ್ ಮಾಡಿ ತುಂಬಿದಾಗ ಈ ರೀತಿ ಹೊರಗಡೆ ಬರೋ ಚಾನ್ಸಸ್ ಇರಲ್ಲ. ನೀವು ಮೇಲ್ಗಡೆನೆ ತುಂಬಿಟ್ರೆ ಎಣ್ಣೆ ಒಳಗದು ಹೊರಗಡೆ ಬಂದುಬಿಡುತ್ತೆ, ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಇವಾಗ ಇದಕ್ಕೆ ಹುರ್ಕೊಂಡಾದಮೇಲೆ ಒಂದು ಸ್ವಲ್ಪ ಹುಣಸೆ ರಸ ನಾನು ಸೇರಿಸ್ಕೊಳಕತ್ತೀನಿ. ಹುಣಸೆ ರಸ ಹಾಕಿ, ಯಾಕಂದರೆ ನಾವು ಇಲ್ಲೆಲ್ಲೂ ಹುಳಿನ ಹಾಕಿಲ್ಲ. ಹಾಗಾಗಿ ಈ ಒಂದು ಪಲ್ಯಕ್ಕೆ, ಬದನೆಕಾಯಿ ಪಲ್ಯಕ್ಕೆ ಹುಣಸೆ ರಸನೇ ಭಾಳ ಪರ್ಫೆಕ್ಟಾಗಿರುತ್ತೆ. ಹಾಗಾಗಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣಿನ ರಸದ ಜೊತೆ ಬದನೆಕಾಯಿ ಬೆಂದ್ಕೋಬೇಕಾಗುತ್ತೆ. ಈಗ ಎಷ್ಟು ನೀರು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ತೀರಾ ಜಾಸ್ತಿಯಾನು ಆಗಬಾರ್ದು, ತೀರಾ ಕಡಿಮೆನೂ ಆಗಬಾರ್ದು. ಬದನೆಕಾಯಿ ಕುದಿಯುವಷ್ಟು ನೀರನ್ನ ಇವಾಗ ಆ್ಯಡ್ ಮಾಡ್ಕೋಬೇಕು. ಈಗ ಇದನ್ನು ಒಂದು ನಾವು 5 ನಿಮಿಷ ಅಥವಾ 5ರಿಂದ 10 ನಿಮಿಷ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಸ್ಕೊಟ್ಕೊಳ್ಳೋಣ. ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿ. ಈಗ ನೋಡಿ ಯಾವ ರೀತಿ ಬಿಟ್ಕೊಂಡದ ಆ ಎಣ್ಣೆ ಜೊತೆ ಬದನೆಕಾಯಿ ಪರ್ಫೆಕ್ಟಾಗಿ. ನಾವಿಲ್ಲಿ ಉಳಿದಿರ್ತಕ್ಕಂಥ ಮಸಾಲ ಹಾಕಿಲ್ಲ, ಜಸ್ಟ್ ನೀರು ಹಾಕಿ ಕುದಿಯೋಕ್ಕಿಟ್ಟಿತ್ತು. ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಸೋಕ್ಕಿಟ್ಟಿದ್ದೆ. ಇವಾಗ ಎಕ್ಸಸ್ ಏನು ಉಳಿದಿತ್ತಲ್ಲ ನಮ್ಮ ಕಡೆ ಎಕ್ಸ್ಟ್ರಾ ಮಸಾಲ ಸ್ಟಫಿಂಗ್ ಉಳಿದಿತ್ತಲ್ಲ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಈಗ ಮೀಡಿಯಮ್ ಫ್ಲೇಮಲ್ಲಿರಲಿ. ಒಂದು ಸ್ವಲ್ಪ ಪ್ಲೇಟಿಗೆ ನೀರು ಹಾಕಿ ಆ ನೀರು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಇದನ್ನು ನಾವು ಕುದಿಯೋಕೆ ಇಟ್ಟಾಗ ಇದು ಒಂದು ಎಕ್ಸ್ಟ್ರಾ ಉಳಿದಂಥ ಸ್ಟಫಿಂಗ್ ಹಾಕಿ ಇಟ್ಬಿಟ್ರೆ ಅದು ಸೀದ್ ಹೋಗೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ಈ ಟೈಮ್ ಒಳಗೆ ಹಾಕ್ಕೊಂಡು ಒಂದು ಅರ್ಧ ಬದನೆಕಾಯಿ ಬೆಂದಾದಮೇಲೆ ಹಾಕ್ಕೊಂಡು ನಾವು ಕುದಿಸೋದ್ರಿಂದ, ಇನ್ನೊಂದು ಕುದಿ ಕುದಿಸೋದ್ರಿಂದ ಸೀದ್ ಹೋಗೋಗಿಲ್ಲ. ಹಾಗೆ ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಳ್ಳಿ, ಯಾಕಂದರೆ ಹುಳಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ನೋಡಿಕೊಂಡು ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಈಗ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ ರುಚಿ, ಏನಾದರೂ ಉಪ್ಪು ಹುಳಿ ಖಾರ ಕಡಿಮೆ ಅನಿಸಿತ್ತಂದರೆ ಮತ್ತೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಈಗ ನಾವು ಮತ್ತೆ ನೀರು ಹಾಕಿರೋದ್ರಿಂದ ಇನ್ನೊಂದು 2-3 ನಿಮಿಷ ಬೆಂದರೆ ಸಾಕು. ಹಾಗಾಗಿ ಲಿಡ್ಡಿಂದ ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಅಥವಾ ಲೋ ಫ್ಲೇಮ್ ಒಳಗೆ ಬೆನ್ಸಕ್ಕಿಡಿ. ನೋಡಿ ಈಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಬದನೆಕಾಯಿ ಎಣ್ಣೆಗಾಯಿ ಬದನೆಕಾಯಿ ರೆಡಿ ಆಗ್ಯದ. ನಿಮಗಿಲ್ಲಿ ಒಂದು ಸ್ವಲ್ಪ ಒಂದು ಗ್ರೇವಿ ನೀರು ಅನಿಸುತ್ತೆ, ತಿಳಿ ಅನ್ನಿಸ್ತಿರ್ಬೋದು. ಬಟ್ ಇಷ್ಟಿದ್ದಾಗನ ನಮಗೆ ಈ ಗ್ಯಾಸ್ನ ಆಫ್ ಮಾಡಿ ಇದನ್ನು ಬಿಟ್ಬಿಡಬೇಕು. ಅಂದಾಗ ಮಾತ್ರ ಮತ್ತಷ್ಟು ನಾವು ತಣ್ಣಗಾದ್ಮೇಲೆ ಬದನೆಕಾಯಿ ಪಲ್ಯ ತಣ್ಣಗಾದ್ಮೇಲೆ ಈ ನೀರೆಲ್ಲ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿ ಬರುತ್ತೆ. ಹಾಗಾಗಿ ಗ್ಯಾಸ್ನ ಆಫ್ ಮಾಡಿಬಿಟ್ರೆ ನಮಗೆ ಈಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿ ಅದ. ಇಷ್ಟಿದ್ರೆ ಸಾಕು. ಬದನೆಕಾಯಿ ಕೂಡ ಒಂದ್ಸರಿ ಕುದ್ದದ ಇಲ್ಲ ಅನ್ಸೋದು ಚೆಕ್ ಮಾಡ್ಕೊಳ್ಳಿ. ಅಂದಾಗ ಮಾತ್ರ ಕರೆಕ್ಟಾಗಿ ನಮ್ಗೆ ರುಚಿ ಕೊಡ್ತದೆ. ಹಾಗಾಗಿ ಇಷ್ಟಾದರೆ ಸಾಕು. ಮತ್ತೆ ನಾನು ಲಿಡ್ಡಿಂದ ಕ್ಲೋಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಟ್ಬಿಡ್ತೀನಿ. ನೋಡಿ, ಗ್ಯಾಸ್ ಆಫ್ ಆದಮೇಲೆ ನಾನು ನಿಮಗೆ ತೋರಿಸ್ತಿದ್ದೀನಿ. ಒಂದು 5 ನಿಮಿಷ ಬಿಟ್ಟಾದಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ.
ಆವಾಗಲೇ ನೋಡಿದ ಹಾಗೆ ಬದನೆಕಾಯ್ದು ಗ್ರೇವಿ ಸ್ವಲ್ಪ ನಮಗೆ ತಿಳಿ ಅನ್ನಿಸ್ತಿತ್ತು ಅಥವಾ ನೀರು ನೀರು ಅನ್ನಿಸ್ತಿತ್ತು. ಈಗ ನೋಡ್ತಿದ್ದೀರಲ್ಲ, ಇವಾಗ ನೋಡಿ ಪರ್ಫೆಕ್ಟಾಗಿ, ಅಂದರೆ ಆರ್ದಾಗಲೇ, ಅಂದರೆ ಇದು ಒಂದು ಬದನೆಕಾಯಿ ಪಲ್ಯ ತಣ್ಣಗಾದಮೇಲೆ ಒಂದು ಸ್ವಲ್ಪ ಗ್ರೇವಿ ಗಟ್ಟಿ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀರಿನ ಅಂಶ ಇದ್ದರೆ ಸಾಕು. ಇದನ್ನು ನಾವು ರೈಸಿಗೆ ಕೂಡ ಬಳಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಗ್ರೇವಿ. ನೋಡಿ, ಇಷ್ಟ ಆದರೆ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ನಾನಿವತ್ತು ಈ ಬದನೆಕಾಯಿ ಪಲ್ಯನ ಚಪಾತಿ ಜೊತೆ ಸರ್ವ್ ಮಾಡ್ತಿದ್ದೀನಿ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.